ಈಗ BJPಗೆ ಯಾರು ಓಟ್ ಹಾಕಂಗಿಲ್ಲಲ್ಲ ಅವ್ರು ದಡ್ರು. ಈಗ BJPಗೆ ಓಟ್ ಹಾಕಿ ಮೋದಿನ ಯಾರು ಆರಿಸ್ಕೊಂಬರ್ತಾರಲ್ಲ ಅವ್ರು ಬುದ್ಧಿವಂತ. ಯಾಕಂದ್ರೆ ಈಗ ನಾವು ನೋಡ್ಬೇಕಂತಾರೆ ಮೋದಿಯವರು ಒಬ್ಬರ ವಿಶ್ವ ನಾಯಕರಾಗ್ಯಾರ. ವಿಶ್ವ ನಾಯಕರಾಗಿದ್ದು ಇದೊಂದು ನಮ್ಗೆ ಹೆಮ್ಮೆ ತರುವಂಥ ವಿಷಯ ಆಗೈತಿ. ಯಾಕಂದ್ರೆ ಹೋದ ಸತಿ ಅವಾಗ ನಾವು ಹಿಂದಿನ ಕಾಲದಿಂದ ನೋಡ್ಕೊತ ಬಂದಿದ್ರೆ ನಮ್ಮ ದೇಶ ಹೋಗಿ ಇನ್ನೊಬ್ರ ಮುಂದೆ ಕೈ ಕಟ್ಕೊಂಡು ನಿಲ್ಲುವಂಥ ಪರಿಸ್ಥಿತಿ ಇತ್ತು. ಆದರೆ ಈಗ ಹೆಂಗಾಗೈತೆ ಅಂತಂದರೆ ಬೇರೆ ದೇಶಗಳಾದಂತಹ ಇವು ಅಮೇರಿಕಾ, ರಷ್ಯಾ, ಚೀನಾ ಇಂತಹ ದೇಶಗಳೇ ಕೂಡ ನಮ್ಮ ಭಾರತಕ್ಕೆ ಬಂದು ಒಂದು ಸಲಾಮ್ ಹೊಡೆಯುವಂತಹ ಪರಿಸ್ಥಿತಿ ಬಂದೈತಿ ಈಗ. ಅದಕ್ಕಾಗಿ ಇನ್ನೊಂದು ಸಾರಿ ಮೋದಿಗೆ ಆರಿಸಿ ತರ್ಬೇಕು ಅನ್ನೋದು ನಮ್ಮ ಆರೈಕೆ. ಮೋದಿ ವಿಶ್ವಗುರು ಅವರು ಅಂತಂದ್ರೆ ಒಂದು ದೇಶವನ್ನು ಮುನ್ನಡೆಸುವಂತಹ ಎಲ್ಲ ಸಾಮರ್ಥ್ಯಗಳು, ಎಬಿಲಿಟಿಗಳು ಅವ್ರ ಹತ್ರ ಅದಾವೆ. ಹೀಗಾಗಿ ನಮ್ಮ ಈಗ ಮುಂದುವರಿಯುತ್ತಿರೋ ರಾಷ್ಟ್ರ ಆಗೈತೆ ನಮ್ಮದು. ನೆಕ್ಸ್ಟ್ ಅವರು ಇನ್ನೊಂದು ಸತಿ ಆರಿಸಿ ಬಂದ್ರೆ ಮುಂದುವರೆದ ರಾಷ್ಟ್ರವನ್ನಾಗಿ ಮಾಡ್ಬೋದು ಅಂತಂದು.
ಸರ್, ನರೇಂದ್ರ ಮೋದಿಯವರೇ ಆರಿಸಿ ಬರ್ಬೇಕು. ನರೇಂದ್ರ ಮೋದಿಯವ್ರು ಆರಿಸಿ ಬಂದ್ರೆ ಇಡೀ ನಮ್ಮ ದೇಶನ ಉದ್ಧಾರ ಮಾಡ್ತಾರೆ. ಪ್ರತಿಯೊಂದು ಕೆಲಸನೂ ಬೆಳಿತಾವು, ಪ್ರತಿಯೊಬ್ಬರಿಗೂ ಅನುಕೂಲ ಮಾಡ್ತಾರೆ. ಈ ರಾಹುಲ್ ಗಾಂಧಿಯವ್ರು ಬಂದರೆ ಎಲ್ಲವೂ ಕೆಲಸ ಈಗೇನು ನಡೆದಾವು ಎಲ್ಲವೂ ಸ್ಟಾಪ್ ಆಕ್ಕಾವು.
ನಾವು ಹೇಳ್ಬೇಕಂದ್ರೆ ನಮ್ಮ ದೇಶದಾಗ, ಭಾರತ ದೇಶದಾಗ ನರೇಂದ್ರ ಮೋದಿನ ಆರಿಸಿ ಬರ್ಬೇಕಂತೇಳಿ ಕೇಳ್ಕೊತಾನೆ. ಯಾಕಂತಂದ್ರೆ ಕೆಲವೊಂದು ಕೆಲವೊಂದು ಸುಧಾರಣೆ ಮಾಡ್ಯಾನ ಮೋದಿ. ಅದ್ರ ಸಲುವಾಗಿ ಮೋದಿನ ಇನ್ನೊಮ್ಮೆ ಆರಿಸಿ ಬರ್ಬೇಕು ಅಂತೇಳಿ ಹೇಳ್ತೀವಿ. ಏನು ದೇಶದ ಚಲೋ ಅಭಿವೃದ್ಧಿ ಮಾಡ್ತಾರೆ. ಆಮೇಲೆ ಗಡಿ ಭಾಗದಾಗ ಇದನ್ನು ಶಕ್ತಿಶಾಲಿ ಅನ್ನೋ ಹಂಗೆ ಅದಾರ. ಇವ್ರಲಿಂದನೇ ನಡಿತೈತಿ ಮುಂದೆ. ಅದಕ್ಕೆ ಹೇಳೈತೆ. ಎಲ್ಲ ವಿಶ್ವದಾಗ 18 19 ರಾಷ್ಟ್ರ ಹೊಗಳಿ ಎಲ್ಲ ಭಾಳ ಹೊಗಳ್ಯಾರ ಮೋದಿನ. ಮತ್ತು ನಾವು ಇಂಥವ್ರನ್ನ ಮಾಡಲಿಲ್ಲ, ಮತ್ತು ಇನ್ನಂಥವ್ರನ್ನ ಆರಿಸಿ ತರಬೇಕು. ಅದಕ್ಕಾಗಿ ಇದೊಂದು ಸಲ, ಇದೊಂದು ಟರ್ಮ್ ನರೇಂದ್ರ ಮೋದಿನ ಆರಿಸಿ ಬರ್ಬೇಕಂತೇಳಿ.
ಇದು ಯೋಗ, ಏನೋ ಯೋಗ ದಿನ ಆಯ್ತು. ಯೋಗ ಭಾರತ ನೀಡಿದ ಒಂದು ಅತ್ಯಂತ ದೊಡ್ಡ ಕೊಡುಗೆ ಆದರೂ ಕೂಡ ಅದನ್ನು ಗುರುತಿಸುವಲ್ಲಿ ಹಲವಾರು ಪ್ರೈಮ್ ಮಿನಿಸ್ಟರ್ಗಳು ಸ್ವಲ್ಪ ಅಷ್ಟರ ಮಟ್ಟಿಗೆ ಯಶಸ್ವಿ ಆಗಿರಲಿಲ್ಲ. ಇದನ್ನು ರಾಷ್ಟ್ರ ಮಟ್ಟಕ್ಕೆ ಒಯ್ದದ್ದು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ದು ವಸುದೈವಕ ಕುಟುಂಬಕಂ ಅನ್ನೋ ಒಂದು ಸ್ಲೋಗನ್, ಅಂದ್ರೆ ಸಂಸ್ಕೃತಿ ಎಲ್ಲನೂ ವಿಶ್ಲೇಷಣೆ ಮಾಡಿರೋದ್ರಿಂದ ಮೋದಿಯವರೇ ಬರ್ಬೋದು ಅಂತ ನಮ್ಮ.